Morning, good morning, good morning. ಮೂರನೇ ದಿನ ನನ್ನ ಜೊತೆ ಈ ಚಾಲೆಂಜ್ ತುಂಬಾ ಜನ ಮಾಡ್ತಾ ಇದ್ದೀರಾ. ನನ್ನ ಬೆಸ್ಟ್ ಫ್ರೆಂಡ್ ಅವಳು ಮಾಡ್ತಾ ಇದ್ದಾಳೆ. ಅವಳಿಗೆ ಕಾಲ್ ಮಾಡ್ಬೇಕೀಗ. ಅವಳಿಗೆ ಬೆಳಿಗ್ಗೆ ಎದ್ದು ಅಭ್ಯಾಸ ಇಲ್ಲ, ಬಟ್ ಅವಳು ಚಾಲೆಂಜ್ ತಗೊಂಡಿದ್ದಾಳೆ. ಅವಳಿಗೆ ಕಾಲ್ ಮಾಡೋಣ ತಡೀರಿ. ಯಾರು ಅಂತ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಂತೆ. ಪರವಾಗಿಲ್ಲ, ಹುಡುಗಿ ಹೇಳ್ತಾ ಇದ್ದಾಳೆ, ನಾನು ಅನ್ಕೊಂಡೆ ಮಲಗಿರ್ತಾಳೆ ಅಂತ. ಸತತವಾಗಿ ಮೂರನೇ ದಿನಾನು ಕರೆಕ್ಟ್ ಟೈಮಲ್ಲಿ ಎದ್ದಿದ್ದೀವಿ. ಫೈವ್ ಎಂ ಕ್ಲಬ್ಗೆ ಮತ್ತು ಫೈವ್ ಚಾಲೆಂಜಸ್ಗೆ ಸ್ವಾಗತ. Actually six challenges, but meditation challenge ಆಗಿ ತಗೊಂತಿಲ್ಲ. ಆದ್ರೆ ಫೈವ್ ಚಾಲೆಂಜಸ್ ಮಾಡಲೇಬೇಕು. ಬೆಳಿಗ್ಗೆ ಐದು ಗಂಟೆಗೆ ಏಳೋದು, ಗಿಡಕ್ಕೆ ನೀರು ಹಾಕೋದು, ಪಬ್ಲಿಕ್ ಪ್ಲೇಸ್ ಅಲ್ಲಿರೋ ಕಸವನ್ನ ಕ್ಲೀನ್ ಮಾಡಿ ಅದನ್ನ ರೈಟ್ ಪ್ಲೇಸಿಗೆ ಡಂಪ್ ಮಾಡೋದು. ನಾಲ್ಕನೇದು ಎಕ್ಸಸೈಸ್ ಅಥವಾ ವರ್ಕೌಟ್ ಮಾಡಲೇಬೇಕು. ಐದನೇದು ಕೋಲ್ಡ್ ಶವರ್, ತಣ್ಣೀರಲ್ಲಿ ಸ್ನಾನ ಮಾಡೋದು. ಆದ್ರೆ ಇವತ್ತು ಎಕ್ಸಸೈಸ್ ನಾನು ಮಾಡಲ್ಲ. ವರ್ಕೌಟ್ ಫ್ರೀಕರ್ಸ್ ಎಲ್ಲ ಹೇಳಿರ್ತಾರೆ, ಮಾತಾಡಿರ್ತಾರೆ, ಡೈಲಿ ಎಕ್ಸಸೈಸ್ ಮಾಡೋದ್ರಿಂದ ಪ್ರಯೋಜನ ಇಲ್ಲ, ರೆಸ್ಟ್ ಕೂಡ ಇಂಪಾರ್ಟೆಂಟ್ ಅಂತ. ವೆನಸ್ಡೇ ಮತ್ತು ಸಂಡೇ ರೆಸ್ಟ್ ತಗೊಂತೀನಿ. ಬಾಕಿ ದಿನ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಎಕ್ಸಸೈಸ್ ಮಾಡ್ತೀನಿ. ಸ್ಯಾಟರ್ಡೆ ಮಾತ್ರ ಹೊರಗಡೆ ಹೋಗ್ತೀನಿ. ಬಾಕಿ ಎಲ್ಲ ಎಕ್ಸಸೈಸ್ ಮನೇಲಿ ಮಾಡಿದ್ರೆ ಸಾಕು. ಅದು ಡಿಪೆಂಡ್ ಆಗುತ್ತೆ ಅವತ್ತಿನ ಶೆಡ್ಯೂಲ್ ಹೇಗಿದೆ ಅಂತ. ಒಂದ್ ವೇಳೆ ತುಂಬಾ ಕೆಲಸ ಇದೆ ಅಂದ್ರೆ ವರ್ಕ್ ಪ್ಲೇಸಿಗೂ ಬೇಗ ಹೋಗ್ಲಿಕ್ಕಿರುತ್ತೆ. ಸೊ ತುಂಬಾ ದೂರ ದೂರ ಹೋಗಕ್ಕಾಗಲ್ಲ, ಅವಾಗ ಇಲ್ಲೇ ನಿಯರ್ ಬೈ ಪಾರ್ಕಿಗೆ ಹೋಗ್ತೀನಿ. ಸೊ ಡಿಪೆಂಡ್ಸ್ ಆಗುತ್ತೆ. ಇದು ನಮ್ಮ ಸಮಾಚಾರ. ಸಿ, ಇವತ್ತು ಸಹ ಸೋಂಪು ಹಾಕಿದ್ದೀನಿ. ಇವತ್ತಿನ ದಿನನೇ ಬಟ್ಟೆ ತೊಳ್ಕೊಳ್ಳೋದು, ಸ್ವಲ್ಪ ರೂಮ್ನ ಇನ್ನು ಕ್ಲೀನ್ ಮಾಡ್ಕೊಳ್ಳೋದು, ಸ್ಪೆಷಲ್ ಅಡುಗೆ ಏನಾದರೂ ಮಾಡ್ಕೊಳ್ಳೋ ದಿನ ಅಂದ್ರೆ ಇವತ್ತೇ. ಈಗ ಚಿಕನ್ ಅದೆಲ್ಲ ತಿನ್ನೋದು ಬಿಟ್ಟಿದ್ದೀನಿ. ಮೊನ್ನೆ ಫಿಶ್ ತಂದಿದ್ದೆ. ಫಿಶ್ ಆಕ್ಚುಲಿ ಇನ್ನೂ ಸ್ವಲ್ಪ ಉಳಿದಿದೆ, ಅದು ನಾಯಿಗೆ ತಗೊಂಡು ಹೋಗೋಣ. ನಿನ್ನೆ ನೋಡಿದ್ರಲ್ಲ, ತುಂಬಾ ಡಾಗಿ ಇತ್ತು, ಬಿಸ್ಕೆಟ್ ತೊಗೊಂಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ. ಬಟ್ ಇದೇ ತಗೊಂಡು ಹೋಗೋಣ, ಯಾಕಂದ್ರೆ ಈಗ ನಾನು ಇದು ತಿನ್ನಲ್ಲ. ಇವತ್ತು ಮಧ್ಯಾಹ್ನಕ್ಕೆ ಇಲ್ಲಾಂದ್ರೆ ಸಂಜೆ ಮಟನ್ ತಗೊಂಬರೋಣ. ಈ ರೀತಿ ವೆನಸ್ಡೇ ಮತ್ತು ಸಂಡೇ ಸೆಲ್ಫ್ ಕೇರು, ನನ್ನ ಜೊತೆ ನಾನು ಜಾಸ್ತಿ ಇರ್ತೀನಿ. ಅದನ್ನೇ ಈಗ vlog ಮಾಡ್ತಾ ಇದ್ದೀನಿ. ಇದು ಪದೇ ಪದೇ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಹಂಡ್ರೆಡ್ ಡೇಸ್ ತನಕ ಮಾತ್ರ ಈ ಚಾಲೆಂಜ್ ಇಟ್ಕೊಂಡಿರೋದು. ಸೊ ನನ್ನ ಲೈಫ್ ಇವಾಗ ಸದ್ಯಕ್ಕೆ ಹೀಗೆ ಹೋಗ್ತಾ ಇದೆ. ನನ್ನ ಲೈಫಲ್ಲಿ ಏನಾದರೂ ಚೇಂಜಸ್ ಮತ್ತೆ ಬಂತು ಅಂದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ಯಾರೋ ಕೇಳಿದ್ರು, ನೀವು ಒಬ್ಬರೇ ಇರೋದಾ ಅಂತ. ಅವರೆಲ್ಲ ಹೊಸ ವ್ಯೂವರ್ಸ್ ಆಬ್ವಿಯಸ್ಲಿ. ಎಸ್, ಒಬ್ಬಳೇ ಇರೋದು. ಆದ್ರೆ ನೀವು ನನ್ನ ಹಳೆ ವ್ಲಾಗ್ಸ್ ನೋಡ್ಬೇಕಾಗುತ್ತೆ. ಇಂಟ್ರಡಕ್ಷನ್ vlog ನೋಡಿ ಫಸ್ಟ್. ಇದೇ ಹಂಡ್ರೆಡ್ ಡೇಸ್ ಅಲ್ಲಿ ನಾವು ಊರಿಗೂ ಹೋಗ್ತೀವಿ. ಅಲ್ಲಿ ಅಮ್ಮ ಇರ್ತಾರೆ, ಜೊತೆಗೆ ನಮ್ಮ ಟೀಚರ್ ಇರ್ತಾರೆ. ಆ ಟೀಚರ್ ಯಾರು ತುಂಬಾ ಜನ ಗೊತ್ತಿಲ್ಲ. ಆಮೇಲೆ ನಮ್ಮ ಗುಡಿಯ ಬರ್ತಾಳೆ ಬೆಂಗಳೂರಿಂದ, ಅವಳು ಇಲ್ಲಿಂದ ಬರ್ತಾಳೆ, ನಾವು ಇಲ್ಲಿಂದ ಹೋಗ್ತೀವಿ. ಎಲ್ಲರೂ ಒಂದ್ ಮನೆಯಲ್ಲಿ ಇರ್ತೀವಿ, ಆ ಟೈಮ್ ನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇದೆಲ್ಲ ಮೇ ಬಿ ಈ ಹಂಡ್ರೆಡ್ ಡೇಸ್ vlog ಅಲ್ಲೇ ಬರುತ್ತೆ. ಟ್ರಾವೆಲ್ ವ್ಲಾಗೇ ಮಾಡ್ತಾ ಇದ್ದೆ. ತುಂಬಾ ಜನ ಟ್ರಾವೆಲ್ ವ್ಲಾಗ್ನ ಇಷ್ಟಪಡ್ತಾರೆ, ಫ್ಯಾಮಿಲಿ ವ್ಲಾಗ್ಸ್ ಅಥವಾ ಪರ್ಸನಲ್ ವ್ಲಾಗ್ಸ್ನ ಅಷ್ಟು ಇಷ್ಟಪಡಲ್ಲ. ಆದ್ರೆ ಈ ಹಂಡ್ರೆಡ್ ಡೇಸ್ ಅಲ್ಲಿ ನಾನು ಆದಷ್ಟು ಬೆಳಿಗ್ಗೆ ಬೇಗ ಏಳ್ಬೇಕು ಅನ್ನೋ ಉದ್ದೇಶದಿಂದ ಆಮೇಲೆ ಈ ಎಲ್ಲ ಚಾಲೆಂಜಸ್ ನ ಮಾಡಬೇಕು. ಇದರಿಂದ ನಿಮಗೂ ಮೋಟಿವೇಶನ್ ಸಿಗ್ಲಿ. ಸ್ಪೆಷಲಿ ಈ ಫೈವ್ ಚಾಲೆಂಜಸ್ ಇದೆಲ್ಲ ಹಂಡ್ರೆಡ್ ಡೇಸಿಗೋಸ್ಕರ ಅಂತ ಅಲ್ಲ, ಇದು ಲೈಫ್ ಉದ್ದಕ್ಕೂ ನಡೀತಾ ಇರುತ್ತೆ. ಆದ್ರೆ ಹಂಡ್ರೆಡ್ ಡೇಸ್ ಅಂತ vlog ಇಟ್ಟಿದ್ದೀನಿ ಅಷ್ಟೇ. ಅದ್ ನಂತರನು ಫಾಲೋ ಆಗ್ಬೇಕು, ಹಂಡ್ರೆಡ್ ಡೇಸ್ ಮಾಡ್ಲೇಬೇಕು ಅಂತ ಅದು ಚಾಲೆಂಜ್. ಅದಾಗುತ್ತಾ? ಸೊ ನೋಡೋಣ. ಇವಾಗ ಏನಿಲ್ಲ, ಇವಾಗ ಇವಾಗ ಹೋಗೋಣ ನಾವು. ಒಂದು ಐದು ಹತ್ತು ನಿಮಿಷ ರಿಲ್ಯಾಕ್ಸ್ ಆಗಿ ಕೂತ್ಕೊಂತೀನಿ. ಆಮೇಲೆ ನಾವು ಸ್ವಲ್ಪ ಬೆಳಕಾಗ್ಲಿ, ಆಕ್ಚುಲಿ ಇನ್ನೂ ಕತ್ಲೆ ಇದೆ. ನಮ್ಮ ಗಿಡಗಳಿಗೆ ನೀರು ರೆಡಿ ಇದೆ. ಇದು ಆಕ್ಚುಲಿ ಅಕ್ಕಿ ತೊಳೆದಿದ್ದ ನೀರು. ಸೊ ನೀರನ್ನ ಹಾಕಿ ಬರೋಣ. ನಿನ್ನೆದು ಹಸಿ ಕಸ ಕೂಡ ಇದೆ, ಅದನ್ನು ತಗೊಂಡು ಹೋಗ್ಬಿಡೋಣ. ಈ ಹಸಿ ಕಸ ಹಾಕುವಾಗ ಮೀನು ಮಾಂಸ ಏನಾದ್ರು ತಿಂದಿದ್ದು ವೇಸ್ಟ್ ಹಾಕಿದ್ರೆ ಅಲ್ಲಿ ಮತ್ತೆ ನಾಯಿಗಳೆಲ್ಲ ಅದನ್ನೆಲ್ಲ ತಿನ್ನುವಾಗ ಎಲ್ಲ ರಸ್ತೆಗೆ ಇಳಿಯುತ್ತೆ. ಸೊ ನಾನು ಅದನ್ನ ಹಾಕ್ತಾ ಇಲ್ಲ. ಮೀನಿಂದು ವೇಸ್ಟೇಜ್ ಇದ್ರಲ್ಲಿ ಇಟ್ಟಿದ್ದೀನಿ. ನಮ್ಮ green soldiers ಬರ್ತಾರಲ್ಲ ಅವರಿಗೆ ಕೊಡೋಣ. ಓಕೆ, poura karmikaru ಅವರಿಗೆ ಕೊಡೋಣ. ತರಕಾರಿ ಕಸ ಎಲ್ಲ ಅಲ್ಲೊಂದ್ ಸ್ವಲ್ಪ ಮಣ್ಣು ತೆಗೆದು ಆ ಕಸ ಹಾಕಿ ಮತ್ತೆ ಅದ್ರ ಮೇಲೆ ಮಣ್ಣು ಹಾಕ್ಬಿಡೋಣ. ಆ ಗಿಡಕ್ಕೆ ಅದು ಒಳ್ಳೇದು. ಏನ್ ಗೊತ್ತಾ, ಬೆಳಿಗ್ಗೆ ಏಳದಂತೆ, ಐದು ಚಾಲೆಂಜ್ ಬಗ್ಗೆ ಮಾತಾಡೋದಂತೆ, ಆಮೇಲೆ ಚವನ್ಪ್ರಾಶ್ ತಿನ್ನೋದಂತೆ. ಒಂದು ಹತ್ತು vlog ಆದ್ಮೇಲೆ ಬೋರ್ ಆಗುತ್ತೆ. ಡೆಫಿನೆಟ್ಲಿ ನಿಮಗೂ ಆಗುತ್ತೆ, ನಂಗೂ ಆಗುತ್ತೆ, ಇದನ್ನೇ ಏನಪ್ಪ ಮಾತಾಡೋದು ಅಂತ. ಆದ್ರೂ ನಾವು ಹಂಡ್ರೆಡ್ ಡೇಸ್ ಇದನ್ನೇ ಮಾತಾಡ್ತೀವಿ. ಯಾಕಂದ್ರೆ ಚಾಲೆಂಜ್ ಇರೋದು ಐದ್ ಗಂಟೆಗೆ ಏಳೋದು. ಬಾಕಿ ಚಾಲೆಂಜಸ್ ಎಲ್ಲ ನಾವು ಡೇ ಟೈಮಲ್ಲೂ ಯಾವಾಗ ಬೇಕಾದ್ರೂ ಮಾಡ್ಬೋದು. ಸೊ ಒನ್ಸ್ ಇದು ನನ್ನ ಹ್ಯಾಬಿಟ್ ಆಯ್ತು ಅಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ಬೆಳಿಗ್ಗೆ ಮುಂಚೆ ಏಳಕ್ಕೆ. ಸ್ಪೆಷಲಿ ನಾವು ಟ್ರಾವೆಲ್ ಪ್ಲೇಸಿಗೆ ಹೋಗ್ತೀವಲ್ವಾ, ಅಲ್ಲಿ ಮಾರ್ನಿಂಗ್ ಸನ್ರೈಸ್ ಮಾರ್ನಿಂಗ್ ಟೈಮಲ್ಲಿ ಎಕ್ಸ್ಪ್ಲೋರ್ ಮಾಡಕ್ ಸಖತ್ತಾಗಿರುತ್ತೆ. ಬೇರೆ ಕಡೆ ಹೋಗಿ ಒಂದೇ ಸಲ ಐದು ಗಂಟೆಗೆ ಹೇಳಕ್ ಆಗಲ್ಲ. ಇವಾಗಿಂದಾನೇ ಪ್ರಾಕ್ಟೀಸ್ ಆಗ್ಲಿ ಅಂತ ಅದಕ್ಕೆ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ನೀವು ಹಂಡ್ರೆಡ್ ಡೇಸ್ ನೋಡಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಾನು ಹಂಡ್ರೆಡ್ ಡೇಸ್ ಈ vlog ಮಾಡ್ತೀನಿ. ಮಧ್ಯೆ ಮಧ್ಯೆ ಟ್ರಾವೆಲ್ ಯಾವತ್ತಾದ್ರೂ ಮಾಡಿದ್ರೆ ಆ ವ್ಲಾಗ್ಸ್ ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇದ್ರಲ್ಲೇ ಹಾಕ್ಲಾ? ಇವಾಗ ಇದ್ರಲ್ಲೇ ತಿಂದು ಆಮೇಲೆ ಇದೇ ವೇಸ್ಟ್. ತಾಳಿ ಒಂದ್ ನಿಮಿಷ, ಬಾರ ಈ ಕಡೆ ಬಾರ, ಈ ಕಡೆ ಬಾರ ಇದೆ ಆಯ್ತಾ. ಇದನ್ನ ಈಗ ಇದ್ರಲ್ಲಿ ಹಾಕಿ ನಾವು ಇವಾಗ ನಮ್ ಕೆಲಸ ಮಾಡೋಣ. ಬೆಳಿಗ್ಗೆ ನಮಗೆ ಪಗಾರ ಕೊಡ್ತಾರೆ ಈ ಕೆಲಸ ಮಾಡಿದ್ರೆ, ಆಯ್ತಾ? ಚಲೋ ಬಾಯ್. ಈ ಬ್ಯಾಗನ್ನ ನಾನು ಇಲ್ಲೇ ಇಟ್ಬಿಡ್ತೀನಿ. ಈ ರೀತಿ ಕಸ ಸುಡೋದು ಆ್ಯಕ್ಚುಲಿ ಒಳ್ಳೇದಲ್ಲ, ಸುಡಬೇಡಿ ಪ್ಲೀಸ್. ನಿನ್ನೆ ಇಲ್ಲಿ ಕ್ಲೀನ್ ಮಾಡಿದ್ದೆ, ಸೊ ಕಸ ಸಿಗ್ತಾ ಇಲ್ಲ, ಅದರ ಅರ್ಥ ಕಸ ಕಡಿಮೆ ಆಗಿದೆ ಅಂತ. ಇದೇ ರೀತಿ ಕಸ ಸಿಗ್ತಿಲ್ಲ ಅಂತ ಆಯಿತು ಅಂದರೆ ಇಲ್ಲಿ ಅವಶ್ಯಕತೆ ಇಲ್ಲ ಜಾಸ್ತಿ ಬರೋದು ಅಂತ. ಸೊ ನಾವು ಬೇರೆ ಪಬ್ಲಿಕ್ ಪ್ಲೇಸಿಗೂ ಹೋಗ್ಬೋದು ಈ ಹಂಡ್ರೆಡ್ ಡೇಸಲ್ಲಿ, ಪರವಾಗಿಲ್ಲ. ಈಗ ಸುಮಾರು ದೂರ ಬಂದೆ ನಾನು, ನೋಡಿ ಅಲ್ಲಿಂದ ಬಂದೆ, ನಿನ್ನೆ ಅಲ್ಲಿಂದ ಶುರು ಮಾಡಿದ್ದು. ಸೊ ಇಲ್ಲ ಅಷ್ಟಿಲ್ಲ, ಇನ್ನು ಆ ಕಡೆ ಹೋಗ್ಬೇಕು, ಆ ಕಡೆ ನೋಡೋಣ ಏನಿದೆ ಅಂತ. ನಿಯರ್ ಬೈ ಆವಲಹಳ್ಳಿಯಲ್ಲಿರೋರು ಬೇರೆ ಎಲ್ಲಿ ಕಸ ತುಂಬ ಇದೆ ಹೇಳಿ, ಒಂದು ಹ್ಯೂಮನ್ ರಿಸೋರ್ಸ್ ಇದೆ, ಬಂದು ಕ್ಲೀನ್ ಮಾಡ್ತೀನಿ. ಒಟ್ಟು ಕಾನ್ಸೆಪ್ಟ್ ಏನಂದರೆ ಪಬ್ಲಿಕ್ ಪ್ಲೇಸ್ ಅಂದರೆ ನಾವು ಯೂಸ್ ಮಾಡೋ ಪ್ಲೇಸ್ ಮನೆ ಬಿಟ್ಟು, ಮನೇಲಿ ನಾವು ಹೇಗೋ ಕ್ಲೀನಾಗಿ ಎಲ್ಲರೂ ಇಟ್ಕೊಳ್ತೀವಿ, ಆದರೆ ಪಬ್ಲಿಕ್ ಪ್ಲೇಸ್ನೇ ನಾವು ಗಲೀಜು ಮಾಡೋದು. ಸೊ ಅಲ್ಲಿ ನಾವು ಗಲೀಜು ಮಾಡಬಾರ್ದು, ಆದಷ್ಟು ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತ ಅಷ್ಟೇ. ಸೊ ಈ ಥಾಟ್ ತುಂಬ ಜನಕ್ಕೆ ಹೋಯಿತು ಅಂದರೆ ತುಂಬ ಚೇಂಜಸ್ ಆಗುತ್ತೆ. ಈ ಸಣ್ಣ ಸಣ್ಣ ರ್ಯಾಪರ್ಸೇ ಪ್ರಾಬ್ಲಮ್. ಎಲ್ಲೇ ನೀವು ಬಾಟಲ್ ಯೂಸ್ ಮಾಡುವಾಗ ಈ ರೀತಿ ಖಾಲಿ ಬಾಟಲ್ ಬಿಸಾಕ್ಬೇಡಿ, ಅದನ್ನ ಕೆಲವ್ರು ಮತ್ತೆ ಅದನ್ನ ರೀಯೂಸ್ ಮಾಡ್ತಾರೆ. ಇದು ಪ್ರಾಪರಾಗಿ ಎಲ್ಲಿ ರೀಸೈಕಲ್ ಆಗ್ಬೇಕು ಅಲ್ಲಿ ಆಗಬೇಕು. ಸೊ ಇದನ್ನ ಪ್ರಾಪರಾಗಿ ಕ್ರಷ್ ಮಾಡಿ ಬಿಸಾಕಬೇಕು. ಇಷ್ಟು ಕಸ ಕಲೆಕ್ಟ್ ಆಗಿದೆ. ನಮ್ಮ ಸೆಕೆಂಡ್ ಮೇನ್ ಚಾಲೆಂಜ್ ಇದು ಮುಗೀತು. ಅಲ್ಲಿ ನಮ್ಮ green soldiers ಇದ್ದಾರೆ, ಅವ್ರ ಹತ್ರ ಈ ಕಸ ಕೊಟ್ಟು ಬರೋಣ. ಅವ್ರು ಸರಿಯಾಗಿದೆನಾ, ಎಲ್ಲಿ ಡಂಪ್ ಮಾಡಿ ಏನು ರೀಸೈಕಲ್ ಮಾಡ್ತಾರೆ. ನಮ್ಮ ಥರ್ಡ್ ಚಾಲೆಂಜು ಮುಗೀತು. ಕಸ ಎಲ್ಲಿಗೆ ಹೋಗುತ್ತೆ? ಗಾಡಿ ಕಸ ಎಲ್ಲ ಎಲ್ಲಿ ಹೋಗುತ್ತೆ?
ಯಲಹಂಕ ಹೋಗಿ ಆಮೇಲೆ ಅಲ್ಲಿ ರೀಸೈಕಲ್ ನಡೆಯತ್ತಾ? ಡಂಪಿಂಗ್ ಯಾರ್ಡ್ ಯಲಹಂಕ ಅಂತ ಹೇಳಿದ್ದಾರೆ. ಅಲ್ಲಿ ಯಾವ ರೀತಿ ರೀಸೈಕಲ್ ಪ್ರೋಸೆಸ್ ನಡೆಯುತ್ತೆ ಅದು ನೋಡಬೇಕು. ಅದೇ ಕಸ ಎಲ್ಲಿ ಬೇಕಲ್ಲಿ ಹಾಕ್ತಾ ಇದ್ರೆ, ಆಸ್ ಎ ಪಬ್ಲಿಕ್ ಆಗಿ ನಾವೆಲ್ಲ ಕಡೆ ಕಸ ಹಾಕಿದ್ರೆ ಇವರಿಗೆ ಅದನ್ನ ಕಲೆಕ್ಟ್ ಮಾಡೋದು ಕಷ್ಟ ಆಗುತ್ತೆ. ಬೆಟರ್ ನಾವು ಕಲೆಕ್ಟ್ ಮಾಡಿಬಿಟ್ಟು ಅಥವಾ ಒಂದು ಡಸ್ಟ್ಬಿನ್ ಅಂತ ಎಲ್ಲಿರುತ್ತೆ ಅಲ್ಲಿ ಹಾಕಿದ್ರೆ ಅವ್ರು ಅದನ್ನ ಈಸಿಯಾಗಿ ಕ್ಯಾರಿ ಮಾಡ್ತಾರೆ, ಮತ್ತೆ ಅದು ಚೆನ್ನಾಗಿ ರೀಸೈಕಲ್ ಆಗುತ್ತೆ. ಇದೇ ನೋಡೋಕೆ ಬೇಜಾರಾಗೋದು. ಸೊ ಈ ರೀತಿ ಹಸುಗಳೆಲ್ಲ ಏನೋ ಆಹಾರ ಸಿಗ್ತಾ ಇದೆ ಅಂತ ತಿನ್ನುತ್ತೆ, ಪ್ಲಾಸ್ಟಿಕ್ಕು ತಿನ್ನುತ್ತೆ. ಇದೇ ಪ್ರಾಬ್ಲಮ್. poura karmikaru ಇಲ್ಲಿ ಬರ್ತಾರೆ. ಇದು ಸಂಜೆ ಒಳಗೆ ಇದು ಕಮ್ಮಿ ಆಗಬಹುದು. ಬೆಳಿಗ್ಗೆ ಮಾತ್ರ ಈ ಸೀನ್ ಇಲ್ಲಿ. ಸಂಜೆ ನಾನು ಬಂದು ನೋಡಿಲ್ಲ ಏನಂತ. ಮೇ ಬಿ ಕಮ್ಮಿ ಆಗಬಹುದು, ಯಾಕಂದ್ರೆ ಅವ್ರು ಅಲ್ಲೇ ಇರೋದ್ರಿಂದ ಇದನ್ನ ತಗೊಂಡು ಹೋಗ್ಬೋದೇನೋ. ಗೊತ್ತಿರ್ಬೋದು, ಪೆಟ್ರೋಲ್ ಬಂಕ್ ಮತ್ತು ರೆಸ್ಟೋರೆಂಟಲ್ಲೆಲ್ಲ ವಾಶ್ರೂಮ್ ಮತ್ತು ನೀರು. ಹಾಂ, ಸ್ಪೆಷಲಿ ಹುಡುಗಿಯರಿಗೆ ಹುಡುಗಿಯರಿಗೆ ಯಾರೋ ಹೋಗಿದ್ದಾರೆ ಆಲ್ರೆಡಿ. ಹಾಡು ಕೇಳ್ತಾ ಕೆಲಸ ಮಾಡೋ ಮಜಾ ಒಂಥರ. ಇನ್ನೊಂದಿದೆ ಆಡಿಯೋ ಬುಕ್ ಆ್ಯಪ್ಸ್. ಯಾವ ಆ್ಯಪ್ ಅಂತ ಹೆಸರು ಹೇಳಲ್ಲ, ಇಲ್ಲಾಂದರೆ ಆ ಬ್ರ್ಯಾಂಡಿನ ಪ್ರಮೋಟ್ ಮಾಡ್ದಂಗೆ ಅಂತ ಅನಿಸುತ್ತೆ. ಅವ್ರೇನಾದರೂ ಪ್ರಮೋಟ್ ಮಾಡು ಅಂತ ಹೇಳಿದರೆ ಮಾಡ್ತೀನಿ, ಓಕೆನಾ? ಅಲ್ಲ, ಫ್ರೀಯಾಗೂ ಮಾಡ್ಬೋದು, ಒಳ್ಳೆ ವಿಚಾರ ಅಲ್ಲ. ತುಂಬ ಬ್ರ್ಯಾಂಡ್ಸ್ ಇದೆ, ನೀವೇ ನೋಡಿ ಯಾವುದೆಲ್ಲ ಅಂತ. ಒಳ್ಳೊಳ್ಳೆ ಬುಕ್ಸು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿದೆ, ಕನ್ನಡದಲ್ಲಿದೆ, ಹಿಂದಿಯಲ್ಲಿದೆ, ಇಂಗ್ಲೀಷಲ್ಲಿದೆ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಸಾವಿರಾರು ಬುಕ್ಸ್ಗಳನ್ನು ಆಡಿಯೋದಲ್ಲಿ ರಿಲೀಸ್ ಮಾಡಿ ಪಬ್ಲಿಷ್ ಮಾಡಿದ್ದಾರೆ. ತುಂಬ ಜನಕ್ಕೆ ಬುಕ್ಸ್ ಓದೋಕ್ಕೆ ಟೈಮ್ ಇಲ್ಲಲ್ಲ, ಅದಕ್ಕೆ ಅಟ್ಲೀಸ್ಟ್ ಕೇಳಿಸ್ಕೊಂಡ್ಲಿ ಅಂತ.
Healthy Life Ke Secrets.
ಹಳ್ಳಿಯಲ್ಲಿ ಸಿಗೋ ಪಪ್ಪಳೆ ಹಣ್ಣಿಗೂ ಸಿಟಿಯಲ್ಲಿ ಸಿಗೋ ಪಪ್ಪಳೆ ಹಣ್ಣಿಗೂ ಭಾಳ ಡಿಫ್ರೆನ್ಸ್ ಇದೆ. ಟೇಸ್ಟಲ್ಲಿ ಭಾಳ ಡಿಫ್ರೆನ್ಸ್ ಇದೆ. ಅದರಲ್ಲೂ ಮಲೆನಾಡು ಸೈಡ್ ನಾವು ತಿಂದಿರೋ ಪಪ್ಪಾಯ ಇದೆ ಅಲ್ಲ, ಅದರ ಟೇಸ್ಟೇ ಬೇರೆ. ಏನು ಮಾಡೋಕ್ಕಾಗಲ್ಲ, ಈಗ ಇಲ್ಲೇನು ಸಿಗ್ತಾ ಇದೆ ಅದೇ ತಿನ್ನಬೇಕು. ಈ ಫ್ರೂಟ್ಸ್ ವಿಚಾರದಲ್ಲಿ ಒಂದು ತಪ್ಪು ಮಾಡ್ತೀವಿ ನಾವು. ಫ್ರೂಟ್ ಸಲಾಡ್ ಅಂತ ಹೊರಗಡೆ ತಿಂತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟ್ಸ್ ಮಿಕ್ಸ್ಚರ್ ಇರುತ್ತೆ, ಅದನ್ನು ತಿಂತೀವಿ. ಆ್ಯಕ್ಚುಲಿ ಹಾಗೆ ತಿನ್ನಬಾರ್ದು ಅಂತ ಹೇಳ್ತಾರೆ. ತಿಂದರೆ ಒಂದೇ ಫ್ರೂಟ್ ತಿನ್ನಬೇಕಂತೆ, ಬೇರೆ ಬೇರೆ ಫ್ರೂಟ್ಸ್ನ ಮಿಕ್ಸ್ ಮಾಡಬಾರ್ದು. ಒನ್ ಟೈಮಲ್ಲಿ ಒಂದೇ ಫ್ರೂಟ್ ತಿನ್ನಬೇಕು. ಯೂಶ್ವಲಿ ಒಂದು ಫ್ರೂಟ್ ಡೈಜೆಸ್ಟ್ ಆಗೋಕ್ಕೆ ಒಂದೂವರೆಯಿಂದ ಎರಡು ಗಂಟೆ ಆಗುತ್ತೆ. ಆಮೇಲೆ ಈಗ ಬೆಳಿಗ್ಗೆ ಪಪ್ಪಾಯ ತಿಂದರೆ ಒಂದೆರಡು ಮೂರು ಗಂಟೆ ಬಿಟ್ಟು ಆ್ಯಪಲ್ ತಿನ್ನೋದು. ಸೊ ಈ ರೀತಿ ಒಂದು ಸಂಜೆ ನಾಲ್ಕು ಅಥವಾ ಐದು ಗಂಟೆ ಒಳಗೆ ಫ್ರೂಟ್ಸ್ ತಿಂದು ಖಾಲಿ ಮಾಡ್ಬೇಕು ನಾವು. ರಾತ್ರಿ ಎಲ್ಲ ಫ್ರೂಟ್ಸ್ ತಿನ್ನಬಾರ್ದು ಅಂತ ಹೇಳ್ತಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ನನ್ನ ಫ್ರೆಂಡ್ ಸರ್ಕಲಲ್ಲೇ ರಾತ್ರಿ ಫ್ರೂಟ್ಸ್ ತಿಂತಾರೆ. ಆ್ಯಕ್ಚುಲಿ ರಾತ್ರಿ ಫ್ರೂಟ್ಸ್ ತಿನ್ನಬಾರ್ದು ಅಂತ ತುಂಬ ಕ್ಲಿಯರಾಗಿ ವಿತ್ ರೀಸನ್ ಆಯುರ್ವೇದದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಯಾಕೆ ಫ್ರೂಟ್ಸ್ ರಾತ್ರಿ ತಿನ್ನಬಾರ್ದು, ಮೊಸರು ಯಾಕೆ ರಾತ್ರಿ ತಿನ್ನಬಾರ್ದು, ಸೊ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಫಾಲೋ ಮಾಡಬೇಕಾಗತ್ತೆ. ಅಂದಹಾಗೆ ನಾನೇನು ಡಯಟ್ ಎಲ್ಲ ಫಾಲೋ ಮಾಡ್ತಾ ಇಲ್ಲ, ಸ್ಟ್ರಿಕ್ಟಾಗಿ ಇದೇ ತಿನ್ನಬೇಕು ಅದೇ ತಿನ್ಬೇಕಂತಲ್ಲ. ಏನು ನ್ಯಾಚುರಲ್ ಫುಡ್ಡು ಸಿಗುತ್ತೆ ಅದನ್ನು ಯಾವ್ಯಾವ ಟೈಮಲ್ಲಿ ತಿನ್ನಬೇಕು ಅದೊಂದು ಗೊತ್ತಿದ್ರೆ ಸಾಕು. ತಿನ್ನುವಾಗ ಜಾಸ್ತಿ ಯೋಚನೆ ಮಾಡಬಾರ್ದು, ಅದನ್ನು ಜಸ್ಟ್ ಎಂಜಾಯ್ ಮಾಡಬೇಕು. ನೋಡಿ, ಪ್ಲೇಟ್ ತುಂಬ ಪಪ್ಳೆ ಹಣ್ಣಿದೆ, ನಾನೇನು ಯೋಚನೆ ಮಾಡಲ್ಲ, ಒಳ್ಳೆ ಊಟ ಥರ ಮಾಡ್ತಾ ಇದ್ದೀನಲ್ಲ ಅಂತ. It's okay, ಇದೇ ಒಂದು ಊಟ ಆದ್ರೂ ಓಕೆ. ಆಮೇಲೆ ಹಸಿವಾದ್ಮೇಲೆ ಈ ಕಡೆ ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಇದನ್ನು ಬೇಯಿಸ್ಕೋಬೇಕು. ಇದನ್ನು ಸಲಾಡ್ ಥರ ಆಮೇಲೆ ತಿಂತೀನಿ. ಆಮೇಲೆ ಸಿರಿಧಾನ್ಯದ ಉಪ್ಪಿಟ್ಟು ಏನಾದರೂ ಮಾಡ್ಕೊಳ್ಳೋಣ ಅಷ್ಟೇ. ಆಮೇಲೆ ಸಂಜೆ ಮಟನ್ ತೊಗೊಂಬರೋಣ.
ಓಕೆ, ಇನ್ನೊಂದು ವಿಚಾರ ಏನು ಗೊತ್ತಾ? ಆರೆಂಜ್ ತೊಗೊಂಡು ಬರ್ತೀರಲ್ಲ, ಅದರ ಸಿಪ್ಪೆನ ಬಿಸಾಕ್ಬೇಡಿ. ಅದನ್ನು ನಾನು ಈ ರೀತಿ ಡ್ರೈ ಮಾಡಿ ಇಡ್ತಾ ಇದ್ದೀನಿ. ಒಂದು ನಿಮಿಷ. ನಿಂಬೆ ಹಣ್ಣು ಯೂಸ್ ಮಾಡ್ತೀನಲ್ಲ, ಅದರ ಸಿಪ್ಪೆ ಇದು. ಇದು ಏನಕ್ಕೆ ಅಂತ ಹೇಳಿದರೆ, ಇದರ ಪೌಡರ್ ಮಾಡಿಕೊಂಡು ಇದನ್ನು ಒಂದು ಸೋಪ್ ಥರ ರೆಡಿ ಮಾಡೋಣ. ಮುಂದೆ ಬರೋ ದಿನಗಳಲ್ಲಿ ಇದನ್ನು ಶೇರ್ ಮಾಡ್ಕೊತೀನಿ. ಮೇ ಬಿ ಹಂಡ್ರೆಡ್ ಡೇಸ್ ವ್ಲಾಗಲ್ಲೇ ಬರ್ಬೋದು ಇದು. ಈ ಕವರ್ ಫುಲ್ ಆಗಬೇಕು, ಸೊ ಇದು ಒಂದು ಕಡೆ ಆಗ್ತಾ ಇರುತ್ತೆ. ಈಗ ನನ್ನ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಬಟ್ಟೆ ತೊಳಿಬೇಕು, ತೊಳೆದಿರೋ ಬಟ್ಟೆನ ಮಡಚಬೇಕು. ಇವತ್ತಿನ ಸಮಾಚಾರ ಇಷ್ಟೇ. ಯಾರೆಲ್ಲ ಈ ಚಾಲೆಂಜ್ನ ಫಾಲೋ ಮಾಡ್ತಾ ಇದ್ದೀರಾ, ಪ್ಲೀಸ್ ಕಾಮೆಂಟ್ ಮಾಡಿ. ನಿಮಗೇನು ಅನಿಸ್ತಾ ಇದೆ, ಬೆಳಿಗ್ಗೆ ಎದ್ದು ಹೇಗೆ ಅನಿಸ್ತಾ ಇದೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ಖುಷಿ ಆಗುತ್ತೆ ನೋಡೋಕ್ಕೆ. ಮತ್ತು ನನಗೆ ತುಂಬ ಈಗ ಇತ್ತೀಚೆಗೆ ಇಂಟ್ರೆಸ್ಟ್ ಇರೋದೇನೆಂದರೆ, ಈ ರೀಸೈಕಲ್ ಪ್ರೋಸೆಸ್ ಇದೆಲ್ಲ, ಈ ಕಸವನ್ನು ಚೆನ್ನಾಗಿ ರೀಸೈಕಲ್ ಮಾಡಿ ಅದರಿಂದ ಮತ್ತೆ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸೊ ಅಂತಹ ಯೂನಿಟ್ಗಳೆಲ್ಲ ಯಾವುದಾದ್ರೂ ಇದ್ದರೆ ನನಗೆ ಹೇಳಿ, ನಾನು ಬರ್ತೀನಿ. ಹಾಗೇನಾದರೂ ಇದ್ದರೆ ಹೇಳಿ.
Let's go. I wake up to a little bit of drool on my pillow, feel like it's gonna be a
ವಾ, ಸಖತ್ತಾಗಿದೆ.